ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಬಂದು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ನನ್ನ ಫೇವ್ರೆಟ್ ಪ್ಲೇಸ್ ಆದಂಥ ಗದ್ದಿಗೆ, ಕೆಂಡಗಣ್ಣ ಸ್ವಾಮಿ ಗದ್ದಿಗೆಗೆ ಹೋಗ್ತಾ ಇದ್ದೀನಿ. ಬನ್ನಿರಿ, ಅಲ್ಲಿ ದೇವಸ್ಥಾನ ಫುಲ್ ವೀಡಿಯೋ ಕ್ಯಾಪ್ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಕೆಂಡಗಣ್ಣ ಸ್ವಾಮಿ ಗದ್ದಿಗೆ ಬಂದೆ ನೋಡ್ರಿ, ಇದು ದೇವಸ್ಥಾನ.
ಇದು ಮಹದೇಶ್ವರ ದೇವಸ್ಥಾನ, ಪಕ್ಕದಲ್ಲೇ ಇರೋದು. ಕೆಂಡಗಣ್ಣೇಶ್ವರ ಪಕ್ಕದಲ್ಲಿ ಮಹದೇಶ್ವರ ಇರೋದು. ಇದು ಫುಲ್ ಫುಲ್ ಸುತ್ತ ವಿಡಿಯೋ ಮಾಡಿದೆ ನೋಡಿ. ಮಹದೇಶ್ವರ ಟೆಂಪಲ್ ಹಾಗೆ ಕೆಂಡಗಣ್ಣೇಶ್ವರ ಟೆಂಪಲ್ ಇದು. ಫುಲ್ ಎಲ್ಲ ರೀಕ್ಯಾಪ್ ಮಾಡಿದ್ದೀನಿ ಫ್ರೆಂಡ್ಸ್, ಫುಲ್ ವಿಡಿಯೋಸ್ ಎಲ್ಲ ಇದು ಮಾಡಿದ್ದೀನಿ. ಫ್ರೆಂಡ್ಸ್, ಇದು ಬಂದು ದಾಸೋಹದ್ದು ಪ್ರಸಾದ ನೀಡ್ತಾರಲ್ಲ ಅದು. ಇಲ್ಲಿ ಪ್ರತಿ ಬೆಳಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಪ್ರಸಾದ ಇದ್ದೇ ಇರುತ್ತೆ. ಯಾವ ಟೈಮಲ್ಲಿ ಬಂದ್ರೂ ಪ್ರಸಾದ ಸಿಗುತ್ತೆ. ಫ್ರೆಂಡ್ಸ್, ಇದು ಕೆಂಡಗಣ್ಣೇಶ್ವರ.